Praise the Lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Ethics and equity and principles of justice do not change with the calendar. ಹೌದು, ನೀತಿ, ನ್ಯಾಯ, ಧರ್ಮಶಾಸ್ತ್ರ ಇವುಗಳು ಸಮಯಕ್ಕೆ ತಕ್ಕ ಹಾಗೆ ಬದಲಾಗುವುದಿಲ್ಲ. ಹೌದು ನೋಡಿ ಪ್ರಿಯರಾದ ದೇವ ಮಕ್ಕಳೇ, ನಾವು ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಕ್ಯಾಲೆಂಡರನ್ನು ಉಪಯೋಗಿಸುತ್ತೇವೆ. ಮಾತ್ರವಲ್ಲದೆ ಕೆಲವರ ಮನೆಗಳಲ್ಲಿ ದಿನೇ ದಿನೇ ಹರಿದು ಹಾಕುವಂಥ ಕ್ಯಾಲೆಂಡರನ್ನು ಕೂಡ ನಾವು ಕಾಣಬಹುದು. ಅಥವಾ ಕೆಲವು ಸಲ ತಿಂಗಳುಗಳನ್ನು ನಾವು ಬದಲಾಯಿಸುವಂಥ ಕ್ಯಾಲೆಂಡರನ್ನು ನೋಡಬಹುದು. ಆದರೆ ಆ ಕ್ಯಾಲೆಂಡರ್ ಬದಲಾದ ತಕ್ಷಣವೇ ನಮ್ಮಲ್ಲಿರುವ ಆ ಒಳ್ಳೆಯತನ, ನೀತಿ, ನ್ಯಾಯ, ಧರ್ಮಶಾಸ್ತ್ರ ಇವುಗಳು ಕೂಡ ಬದಲಾಗಬೇಕೆಂಬುದು ಅರ್ಥವಲ್ಲ. ಕೆಲವು ಸಲ ನಾವೇನು ಮಾಡುತ್ತೇವೆ, ಮನುಷ್ಯರಾದ ನಾವು ಒಂದು ಸಮಯದಲ್ಲಿ ಒಂದು ರೀತಿ, ಇನ್ನೊಂದು ಸಮಯದಲ್ಲಿ ಇನ್ನೊಂದು ರೀತಿಯಾಗಿ ಅನೇಕ ಸಾರಿ ನಮ್ಮ ವರ್ತನೆಗಳನ್ನು ಬದಲಾಯಿಸಿಕೊಳ್ಳುತ್ತಿರುತ್ತೇವೆ. ಆದರೆ ದೇವರಾದರೂ ಯಾವಾಗಲೂ ಆತನು ಒಂದೇ ಸ್ವಭಾವವುಳ್ಳವನಾಗಿರುತ್ತಾನೆ. ನಮಗೆ ಗೊತ್ತಿರುವ ಹಾಗೆ ಯೇಸು ಕ್ರಿಸ್ತನು ನಿನ್ನೆ, ಇಂದು, ಎಂದು ಬದಲಾಗದ ದೇವರಾಗಿದ್ದಾನೆ. ಆದರೆ ಈ ಕ್ಯಾಲೆಂಡರನ್ನು ಬದಲಾಯಿಸುವಾಗ ನಾವು ಒಂದು ವಿಷಯವನ್ನು ನೆನಪು ಮಾಡಿಕೊಳ್ಳಬೇಕು. ನಾವು ಕೂಡ ಅನೇಕ ಸಾರಿ ಆತನ ಮೇಲಿಟ್ಟಿರುವ ನಂಬಿಕೆ, ಪ್ರೀತಿಯನ್ನು ಕಡಿಮೆ ಮಾಡಿಕೊಳ್ಳುವವರಾಗಿರ್ತೇವೆ ಅಥವಾ ಬಿಟ್ಟು ಬಿಡುವವರಾಗಿರುತ್ತೇವೆ. ಅದನ್ನೇ ಕುರಿತಾಗಿ ಈ ದಿನ ಯೇಸು ಕ್ರಿಸ್ತ ನಮ್ಮೊಂದಿಗೆ ಒಂದು ವಾಕ್ಯವನ್ನು ಹೇಳ್ತಿದ್ದಾನೆ. ಪ್ರಕಟಣೆ ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ, ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದೀ ಎಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ ಎಂಬುದಾಗಿ. ಹೌದು ನೋಡಿ ಪ್ರಿಯರಾದ ದೇವ ಮಕ್ಕಳೇ, ಕ್ಯಾಲೆಂಡರನ್ನು ಬದಲಾಯಿಸುವ ಹಾಗೆ, ಕ್ಯಾಲೆಂಡರಲ್ಲಿರುವ ದಿನಗಳು ಮುಂದುವರಿಯುವ ಹಾಗೆ ಅನೇಕ ಸಾರಿ ನಾವು ದೇವರ ಮೇಲಿರುವ ಭಕ್ತಿಯನ್ನು ಕೂಡ ಬದಲಾಯಿಸುತ್ತಿರ್ತೇವೆ. ದೇವರ ಮೇಲಿನ ಪ್ರೀತಿಯನ್ನು ಕೂಡ ಅನೇಕ ಸಾರಿ ಈ ಲೋಕದ ಪ್ರೀತಿಗೆ ಒಳಗಾಗಿ ಕಡಿಮೆ ಮಾಡಿಕೊಳ್ಳ ಕೊಂಡಿರುತ್ತೇವೆ. ದೇವರು ನಮ್ಮನ್ನು ನೋಡಿ ಈ ದಿನ ಎಚ್ಚರಿಸುತ್ತಿದ್ದಾರೆ, ನೀನು ಮೇಲೆ ಆ ತಪ್ಪನ್ನು ಹೊರಿಸಬೇಕಾಗುತ್ತದೆ, ನೀನು ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದೀಯಾ ಎಂಬುದಾಗಿ. ಅದರಿಂದ ನಾವು ಎಲ್ಲಿ ಆತನ ಪ್ರೀತಿಯನ್ನು ಬಿಟ್ಟಿದ್ದೆವೋ, ಎಲ್ಲಿ ಆತನನ್ನು ಮರೆತು ನಾವು ಸ ಬೇರೆ ವಿಷಯದಲ್ಲಿ ಸಮಯವನ್ನು ಕಳೆಯುತ್ತಿದ್ದೆವೋ ಅಲ್ಲಿ ಎಚ್ಚರಗೊಂಡು ನಾವು ಇನ್ನೂ ಹೆಚ್ಚಾಗಿ ನಾವು ಕ್ಯಾಲೆಂಡರನ್ನು ತಿರುಗಿಸುವಾಗ ಇನ್ನೂ ಹೆಚ್ಚಾಗಿ ಅಧಿಕವಾಗ ಅಧಿಕವಾದ ಪ್ರೀತಿಯಲ್ಲಿ ಆತನ ಸಮ್ಮುಖದಲ್ಲಿ ಮುನ್ನಡೆಯೋಣ. ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.